ಗೌರಿ, ನೀನು ಕರೆಸ್ಪಾಂಡಿಂಗಲ್ಲಿ ಹಚ್ತೀನಿ ಅಂತ ಅಂದೆಲ್ಲ ಡಿಗ್ರಿನ, ಮತ್ತು ಬಿ ಎ ಕಲ್ಲೇ ಅಡ್ಮಿಷನ್ ಮಾಡ್ತೀನ? ಮತ್ತು ನೀ ಮಾಡಿದೆ ನಾನು ಮಾಡ್ತೀನಿ. ನಮ್ಮ ಮನೆ ನೋಡಿದ್ರೆ ಮದುವೆ ಮಾಡ್ತೀವಿ, ಏನು ಮಾಡೋದು ಹೆಂಗೆ ಅಂತ ಕೇಳತ್ತಾರ. ಮತ್ತು ಏನು ಮಾಡೋದು ನೀನೇ ಹೇಳು. ನಾನು ಹಚ್ತೀನಿ ಕಾಲೇಜ್ ಮಾತ್ರ ಬಿಡಂಗಿಲ್ಲ. ಮತ್ತು ಇವು ನಮ್ಮ ಮನ್ಯಾಗ ನಮ್ಮ ಅಪ್ಪನು ಏನು ಮುಂದೆ ಏನು ಕಲ್ತು ಏನು ಮಾಡ್ತೀವ, ಎಷ್ಟಿದ್ರು ಮದುವೆ ಮಾಡ್ಕೊಡ್ತೈತಿ, ಎದಕ್ಕೆ ಕಲಿತಿ ಅಂತ ನಾತನ. ಏನು ಮಾಡ್ಬೇಕು ಒಂದು ಗೊತ್ತಾಗ್ತಿಲ್ಲ. ಸುಮ್ಮ ಹೊಲಿ ಕ್ಲಾಸಿಗೆ ಹಚ್ಚೋಣಂದ್ರೆ ಇಲ್ಲಿ ನೋಡಿದ್ರೆ ಯಾವ ಹೊಲಿ ಕಲ್ಸೋರು ಇಲ್ಲ ಇಲ್ಲ. ಒಬ್ಬ ಹೆಣ್ಮಗಳದಾಳ, ಅಕ್ಕಿ ನೋಡಿದ್ರೆ ಯಾವ ನೋಡಿ ಕೆಂಪು ಕೂತಿರ್ತಾಳೆ. ಏನು ಮಾಡೋದ್ಲೇ ಶಿವೇನು ಒಂದು ಅರ್ಥನ ಆಕತ್ತಿಲ್ಲ. ಏನು ಏನು ಮಾಡೋದು? ಹ್ಞೂ ನಮ್ಮ ಮನ್ಯಾಗೂ ಹುಡುಗನ್ ನೋಡಬೇಕು ಅಂತ ನಾತಿದ್ರು. ಮತ್ತು ನಮ್ಮ ಅವನ ಅಣ್ಣನ ಮಗ ಅದಾನ, ಅವನಿಗೆ ಕೇಳೋಣ ಅಂತ ಹೇಳಿ ಏನಾತಿದ್ಲ ನಮ್ಮವ್ವ. ಮತ್ತೇನು ಮಾಡ್ತಾರೆ ಏನೋ, ನಾಳೆಗೆ ನೋಡಿದ್ರೆ ನಮ್ಮ ಅತ್ತೆನ ಬರ್ತಾಳಂತ ಊರಿಗೆ, ಬಂದಂದ್ರೆ ಮಾತಾಡೋಣ ಅಂತ ನಾತಿದ್ರು. ಏನೋ ನನಗಂತೂ ಒಂದು ಗೊತ್ತಾಗ್ತಿಲ್ವಾ. ನೀನು ನೀನು ಏನು ಮಾಡ್ತಿ ಮನ್ಯಾಗ ಹೇಳ್ತೇನ ಶಿವಣ್ಣನ ಲವ್ ಮಾಡೋದು? ಅಲ್ವಾ? ನಾ ಹೇಳಿನಂದ್ರೆ ನಾನು ಉಸದೇ ಇಲ್ಲ ನಮ್ಮಪ್ಪ. ನಮ್ಮಪ್ಪ ಎಷ್ಟು ಸೈಲೆಂಟ್ ಆಗಿರ್ತಾನ ಅಷ್ಟ ಬಿರಿಕದ ನಮ್ಮಪ್ಪ, ನಿನಗೆ ಗೊತ್ತಿಲ್ಲ. ಬೇಡವಾ, ನಾ ಏನೂ ಹೇಳಂಗಿಲ್ಲ. ಅವರಾಗ್ಲಿ ಹೇಳಿ ಅವ್ರ ಅಪ್ಪ ಅಮ್ಮನ ಕರ್ಕೊಂಡು ನಮ್ಮ ಮನೆಗೆ ಬಂದ್ರೆ ಸರಿ, ಇಲ್ಲಿಕಂದ್ರೆ ನಾನೇನು ಹೇಳಕ್ ಹೋಗಂಗಿಲ್ಲ. ನಮ್ಮ ಮನೆಗೆ ಎಲ್ಲಿ ತೋರಿಸ್ತಾರೆ ಮದುವೆ ಮಾಡ್ಕೊಂಡು ಹೋಗ್ತೀನಿ. ಏನು ಮಾಡ್ಬೇಕು ಮತ್ತೆ? ಹಂಗಲ್ಲಲ್ಲಿ ಮತ್ತು ಶಿವಣ್ಣ ಸುಮ್ಮನಿರ್ತಾನ, ನಿಮ್ಮ ಅಪ್ಪ ಅಮ್ಮ ತೋರಿಸ್ದಲ್ಲಿ ಮದುವೆ ಆಗ್ತೀನಿ ಅಂತ ಹೇಳ್ತೀಯಲ್ಲ. ಹಂಗಲ್ಲ, ನಮ್ಮಪ್ಪ ಈಗ ಸಡನ್ಲಿ ಹೇಳಕ್ಕಾಗಂಗಿಲ್ಲ. ಇವರು ಒಪ್ಸಿ ಅವ್ರ ಅಪ್ಪ ಅಮ್ಮನ ಕರ್ಕೊಂಬಂದ್ರೆ ಏನೂ ಅನ್ಸಂಗಿಲ್ಲ, ಆಯ್ತು ಬಿಡು ಅಂತ ಒಪ್ಕೊಂತಾರ. ಈಗ ನಾನಾಗ್ಲಿ ಹೇಳಿದ್ರೆ ಅದು ದೊಡ್ಡದಾಗಂಗಿಲ್ಲ. ನೀನೇ ಹೇಳಿ ನೋಡೋಣ. ಬೇಡ, ಈ ಸದ್ಯ ಏನೂ ಹೇಳೋದೇ ಬೇಡ. ತಾನಾಗ್ಲಿ ಏನಾದ್ರೂ ಗೊತ್ತಾಗಿ ನನಗೇನಾರು ಕೇಳಿದ್ರಂದ್ರೆ ಅವಾಗ ಏನೋ ಹೇಳ್ತೀನಿ. ನನಗೂ ನಮ್ಮ ಶಿವನ್ ಬಿಟ್ಟು ಬೇರೆದೊಂದು ಮದುವೆ ಆಗಕ್ಕೆ ನನಗೂ ಇಷ್ಟ ಇಲ್ಲ. ಆದರೆ ಏನು ಮಾಡೋದು? ಹೌದಿಲ್ಲ, ಟೈಮ್ ಏನೇನು ಬರುತ್ತೆ ಏನೋ ನೋಡೋಣ ನಿಮ್ಮ ಮುಂದೆ.
ಏನು ಇಬ್ರು ಇಲ್ಲೇ ನಿಂತ್ಬಿಟ್ರಿ? ಏನೋ ಭಾಳ ಚರ್ಚೆ ಮಾಡಕತ್ತಿಲ್ಲ, ಏನು ವಿಷಯ?
ಏ ಶಿವಣ್ಣ, ನಿಮ್ಮನ್ನ ನೆನ್ಸಾಕತ್ತಿದ್ದೆ ನೋಡು. ನೂರು ವರ್ಷ ಆಯುಷ್ಯ ನಿಮಗೆ. ಏನು ಈ ಕಡೆ ಬಂದ್ಬಿಟ್ರಿ? ಆ ಕಡೆಯಿಂದ ಹೋಗ್ತಿದ್ರಲ್ಲ, ಈ ದಾರಿಗೆ ಬಂದಿರಿ ಬತ್ತ?
ಕಡೆ ಎಮ್ಮಿಗಳು ಭಾಳ ನಿಂತಿದ್ದು, ಅಲ್ಲಿ ಹೋಗೋಕ್ಕಾಗಂಗಿಲ್ಲ ಅಂತ ಈ ಕಡೆ ಬಂದೆ. ಈ ಕಡೆ ನೋಡಿದ್ರೆ ನೀವೇ ನಿಂತ್ಬಿಟ್ಟಿರಿ. ಅದೇ ನೋಡಿದೆ ನಾನು ನಿಮ್ಮ ಮನೆ ಮುಂದೆ ಬಂದೆ, ಯಾರೂ ಇರಲಿಲ್ಲ. ನಿಮ್ಮ ತಮ್ಮ ಆಟ ಆಡಕತ್ತಿದ್ದ, ಎಲ್ಲಿ ಹೋಗ್ಯಾರನ ಬಿಡು ಅಂತ ಹೇಳಿ ಅನ್ಕೊಂಡು ಬರಾಕತ್ತಿದ್ದೆ. ಅಷ್ಟರಲ್ಲಿ ಇಲ್ಲಿ ನಿಂತಿರಿ ನೋಡಿ ನೀವಿಬ್ರು. ನೆನ್ಸ್ಕೊಂತ ಬಂದೆ. ಅಂದರು ಭಾಳ ಪ್ರೀತಿ ಐತೆ ನೋಡು ನನ್ನ ಮೇಲೆ ನಿನಗೆ.
ಏನಿಲ್ಲ, ನನಗೇನೋ ಎಷ್ಟಿರ್ಬೇಕು ಅಷ್ಟೇ ಐತಿ. ಭಾಳ ಅಂದ್ರೆ ಮತ್ತೇನು ಎಕ್ಸ್ಟ್ರಾ ಎಂತ ಏನಿಲ್ಲ.
ಅಂದ್ರೆ ನನ್ನ ಮೇಲೆ ನಿಂಗೆ ಪ್ರೀತಿನೇ ಇಲ್ಲ ಅಂದಂಗಾಯ್ತು. ಇಷ್ಟು ದಿನ ಬರೀ ಮಾತಾಡೋದೆಲ್ಲ ಸುಳ್ಳು ಬಿಡು. ಹೆಂಗೆ ನಮ್ಮ ಮನೆಗೆ ಪ್ರೀತಿ ಬಂದಾಳಲ್ಲ ಆಕೆ, ನಾವು ಹೆಂಗೆ ಮದುವೆ ಮಾಡ್ಕೊತ ಮದುವೆ ಮಾಡ್ಕೊತೀನಿ ಅಂತ ಓಡಾಡಕತ್ತ ಆಕಿ ನೋಡಿದ್ರೆ ನಾನು ಮಾಡ್ಕೊಂಡ್ಬಿಡ್ತೀನಿ.
ಅಂದ್ರೆ ಆಕಿ ನೀನು ಮದುವೆ ಮಾಡ್ಕೊಳಕ ಬಂದ್ರ ಅಲ್ಲಿಂದ ಇಲ್ಲಿಗೆ ಅಂದ್ರೆ ನಿಮಗೂ ಇಷ್ಟ ಐತಿ, ಆಯ್ತಾಳ್ರಿ ಮಾಡ್ಕೊರಿ. ಮತ್ತೆ ನಾನು ನೋಡೋಕಿಗೆ ಬಂದಿರಿ ಇಲ್ಲಿ?
ನೀನು ನೋಡಕ್ಕೆ ಬಂದಿಲ್ಲಪ್ಪ, ನಾನು ನಾನು ಹೊಲಕ್ಕೆ ಹೊಂಟಿದ್ನಿ ಈ ಕಡೆ, ಅಷ್ಟ್ರೊಳಗೆ ನೀವು ಇಬ್ರು ನಿಂತೀರಿ.
ನೋಡ್ಲೆ ಹೆಂಗಂತಾರೆ ಇವರು. ನನ್ನ ಮೇಲೆ ಇವ್ರಿಗೆ ಪ್ರೀತಿನೇ ಇಲ್ಲ, ಬರೀ ಸುಳ್ಳು ಹೇಳ್ತಾರೆ. ಅಷ್ಟು ಪ್ರೀತಿ ಐತಿ, ಇಷ್ಟು ಪ್ರೀತಿ ಐತಿ, ನಿನ್ನ ಮದುವೆ ಆಗ್ತೀನಿ, ಯಾರನ್ನೂ ಮದುವೆ ಆಗಂಗಿಲ್ಲ ಅಂತ. ಈಗ ನೋಡಿದ್ರೆ ಪ್ರೀತಿ ಮದುವೆ ಆಗ್ತೀನಿ ಅಂತ ಹೇಳ್ತಾರೆ. ಬರೀ ಸುಳ್ಳು ಹೇಳೋದು. ಇವ್ರು ಭಾಗೀರಥಿ ಗೌಡ್ಶಿನಿಯರ್ ಮಗ ಅಲ್ಲ, ಏನು ಮಾತಾಡತ್ತಿರ್ಬೇಕು ಅಂದ್ರೆ ಇಲ್ಲ ನಿಂತ ಕೇಳ್ತೀನಿ, ಏನು ಮಾತಾಡತ್ತಾರ.
ನೋಡು, ಪದೇ ಪದೇ ಕೇಳಿದ್ದೆ ಕೇಳಕ್ಕೆ ಹೋಗ್ಬೇಡ, ನನಗೂ ಮನ್ಸಿಗೆ ಬೇಜಾರಾಗುತ್ತೆ. ನಾನು ನಿಂಗೆ ಆಣಿ ಮಾಡಿ ಹೇಳೀನಿ ನಿನ್ನ ಮದುವೆ ಆಗ್ತೀನಿ ಅಂತೇಳಿ, ಈಗೂ ಹೇಳತ್ತೀನಿ ನಿನ್ನ ಮದುವೆ ಆಗ್ತೀನಿ. ಒಂದು ವೇಳೆ ನೀ ನನ್ನ ಬಿಟ್ಟು ಬೇರೆ ಮದುವೆ ಆದರೂ ಕೂಡ ನಾನು ನಿನ್ನ ನೆನಪಲ್ಲಿ ಹಿಂಗೆ ಇರ್ತೀನಿ ಹೊರತು ಬೇರೆ ಯಾರನ್ನೂ ಮದುವೆ ಆಗಂಗಿಲ್ಲ, ಆಯಿತಾ? ಇದನ್ನು ಮನಸ್ಸಲ್ಲಿ ಇಟ್ಕೋ.
ಇದನ್ನು ಹೋಗಿ ಪದಕನ್ ಮುಂದೆ ಹೇಳ್ತೀನಿ ಅಂದ್ರೆ
ಪದ್ದಕ್ಕ ಮುಂದೆ ಹೇಳಿದ್ನಿ ಅಂದ್ರೆ ಇಬ್ಬರು ಕೂಡ ಹೋಗಿ ಆಕೆ ಆಶಿ ಇವ್ರವ್ವ ಪೆಟೆಂಟ್ ಫ್ರೆಂಡ್ ಅಲ್ಲ ಇಬ್ರು. ಹಾಂ, ಅಲ್ಲಿ ಈಕಿಗೆ ಏನಾರ ಅಂದ್ರೆ ಈಕೆ ಆಕಿ ಗುರಿಯುತ್ತೆ ಆಶಿಗೆ. ನಿಂದ್ರ ಹೊಕ್ಕೆ ನೀ ಸದ್ದ.
ಏ ಇಲ್ಲಿ ಯಾರ ನಿಂತು ಹೋದಂಗತ್ ನೋಡ ಅಲ್ಲಿ. ನಡಿ ನಾ ಹೋಗ್ತೀನಪ್ಪ, ನೀವು ಹೋರಿ ಮನೆಗೆ ಹೋಗಿ, ಮತ್ತೆ ಹಿಂದಗಡೆ ಒಂದು ಹೋಗಿ ಎರಡಾಗಿತ್ತು ಹೋರಿ.
ಆಯ್ತು ಹೋರಿ. ಯಾರು ನಿಂತಿದ್ರಲ್ಲ ಈ ಕಡೆ?
ನಾನು ನೋಡಲಿಲ್ಲ, ನಾನು ಈ ಕಡೆ ನಿಂತಿದ್ನಲ್ಲ. ಶಿವಣ್ಣ ಬಂದಂತ ಮಾತಾಡ್ಕೋತ ಈ ಕಡೆ ನಿಂತೀನಿ, ಯಾರು ಬಂದಿದ್ರು ನನಗೂ ಗೊತ್ತಿಲ್ಲ.
ಯವ್ವ ಅಂಜಿಕ್ ಬರಾಕತ್ತಲ್ಲ, ಏನೇನಾಗುತ್ತಂತ. ನಡಿ ಹೋಗು ನಡಿ ಸುಮ್ಮನೆಗೆ. ಪದಕ ಪದಕ
ಯಾವಾಗ ಬಂದಿ? ಬಾ ಒಳಗೆ ಹೋಗೋಣ. ಇಲ್ಲೇ ನಿನ್ ಕರೆಯಕತ್ತಿಲ್ಲ ಯಾಕ ಗೇಟಿಗೆ?
ಯವ್ವ ನಿನಗ ಒಂದು ಇಂಪಾರ್ಟೆಂಟ್ ವಿಷಯ ಹೇಳ್ಬೇಕು, ಭಾರಿ ದೊಡ್ಡ ವಿಷಯ.
ಏನದು? ನನ್ನ ಗಂಡ ಮತ್ತೆ ಯಾಕಿನಾರ ಕರ್ಕೊಂಡು ಹೋಗೋದೇನಾರು ನೋಡಿದೆ ನೀನು?
ಯವ್ವ ನಿನ್ನ ಗಂಡ ಯಾವಕಿನ ಕರ್ಕೊಂಡು ಹೋಕ್ಕನೋ ಯಾವಕಿನಿಲ್ಲ ಅಂತೇಳಿ ನಾನು ನೋಡ್ಕೋತ ಕುಂದ್ರಲೇನ? ಇದು ಬೇರೆ ವಿಷಯ ಐತಿ, ಬಾ ಇಲ್ಲಿ ಹೇಳ್ತೀನಿ.
ಏನದು?
ಅವರು ಭಾಗೀರಥಿ ಗೌಡ ಮಗ ಅದಾನಲ್ಲ ನೋಡಿ ಏನ ಶಿವ ಅಂತ ಹೇಳಿ, ಅವ ಮತ್ತು ಈ ಹೊಸ್ತಾಗಿ ಬಂದಾರಲ್ಲ ಇವ ಆಕೆ ಕಮಲಕ್ಕ ಅಂತ ಹೇಳಿ, ಆಕಿನ ಮಗಳು ಡುಮ್ಮಿ, ಅವರಿಬ್ರು ಪ್ರೀತಿ ಮಾಡಕತ್ತಾರ, ಗೊತ್ತೈತೆ ನಿನಗೆ?
ಹೌದಾ? ಏ ನನಗೇನು ಗೊತ್ತಾ ಯವ್ವ, ನನಗಿಂಥವೇನೂ ಗೊತ್ತಿಲ್ಲ ಬಿಡು. ನೀ ಎಲ್ಲಿ ನೋಡಿದೆ ಅದನ್ನ?
ಯವ್ವ ನಾನು ಅಂಗಡಿಗೆ ಹೋಗ್ಬೇಕಂತ ಹೇಳಿ ಹೊಂಟಿದ್ನೆ, ಅಲ್ಲಿ ದಾರಿ ನಿಂತ್ಕೊಂಡು ಮಾತಾಡತ್ತಿದ್ರು. ಇವ ಶಿವ ಇದ್ರೆ ಏನಾತಿದ, ನಾನು ನಿನ್ನ ಬಿಟ್ಟು ಬೇರೆ ಯಾರನ್ನೂ ಮದುವೆ ಆಗಲ್ಲ, ನೀ ಬೇರೆ ಯಾರನ್ನಾರ ಮದುವೆ ಆಗ ಆದ್ರೂ ಪರವಾಗಿಲ್ಲ, ನಾನು ಮಾತ್ರ ಹಿಂಗ ಇರ್ತೀನಿ ನಿನ್ನ ನೆನಪಿನಾಗ ಅಂತ ಹೇಳಕತ್ತಿದ್ದ. ಅದನ್ನ ಕೇಳಿದೆ. ಮುಂದೆ ಹಾಕಿದ್ರೆ ಹಂಗ್ಯಾಕೆ ಮಾತಾಡ್ತೀರಿ, ಹಂಗೆಲ್ಲ ಮಾತಾಡ್ಬೇಡ ಅಂತ ಏನೇನ ಅನ್ನತಿದ್ಲು. ಆಕಿನ ಧ್ವನಿ ಕೇಳಿಲ್ಲ, ಇವ್ರದ ಧ್ವನಿ ಕೇಳ್ತು. ಹಂಗ ಈ ಕಡೆ ಬಂದು ನೋಡಿ ನಿನ್ ನಿನ್ಗೆ ಹೇಳ್ಬೇಕತ್ತಾನ.
ಬೀಸಿದಳ ನೋಡಕ್ಕೆ ಹೆಂಗದ ನೋಡು. ಹಾಂ, ಮೆತ್ತಗ ಇದು ಇದ್ದಂಗದ, ಏನು ಗೊತ್ತೇ ಇಲ್ಲ, ಹರಿದ ಮಳ್ಳಿಗೆತನ ಡುಮ್ಮಿ. ಹಾಂ, ಚಲೋ ಹುಡುಗನ ಬುಟ್ಟಿಗೆ ಹಾಕೊಂಡಾಳ ಬಿಡವ. ಹಾಂ, ಅವ್ರವ್ ನೋಡಿದ್ರೆ ಏನು ಭಾರಿ ಒಳ್ಳೆ ಮನುಷ್ಯರಿಗೆ ಓಡಾಡ್ತಾಳೆ, ಮಗಳು ನೋಡಿದ್ರೆ ಇಂಥ ದೊಡ್ಡ ಮನುಷ್ಯನ ಹಿಂದೆ ಓಡಾಡಕತ್ತಾಳ. ಹ್ಞೂ ಬೇಷದಾರ. ಈಗ ಹೆಂಗೆ ಮಾಡೋನು? ಹೋಗಿ ಆ ಶಿವರ ಅವ್ರಿಗೆ ಹೇಳೋಣ ಏನ ಕಮಲಕ್ಕಗೆ ಹೋಗಿ ಹೇಳೋಣ?
ಈಗ ಪದಕ ಹಂಗಲ್ಲಿದು. ಈಗ ಅವ್ರಿಗೆ ಹೇಳಿದ್ರೆ ಇವ ಶಿವು ನನಗೆ ಗೊತ್ತಿಲ್ಲ ಯಾರನ್ನ ಕರ್ಕೊಂಬ ಇಲ್ಲಿ ಅಂತಾರ, ಆಮೇಲೆ ಎಲ್ಲರ ದೃಷ್ಟಿಯಲ್ಲಿ ನಾವು ಕೆಟ್ಟಕ್ಕೀವಿ. ಹಂಗೆ ಬೇಡ, ಮೊದ್ಲಿಕ್ಕೆ ಆಶಿಗೆ ತೊಡೋಣ ನಡಿ. ಯಾಕಂದ್ರ ಕಮಲಕ್ಕಗೆ ಏನಾರ ಅಂದೇವಂದ್ರೆ ಈಕಿ ಮುರ್ಕೊಳತ್ತ. ಅದಕ್ಕೆ ಆಕೆ ಆಶಿಗೆ ಹೊಟ್ಟಿ ಉರ್ಸ್ಬೇಕು ಹೋಗಿ, ಅಂದ್ರ ಬೆಕ್ಕಿನ ಗೆತ್ತನ ಮೆತ್ತಗ ಕುಂದಿರ್ತಾ. ನಡಿ ಹೋಗು ನಡಿ.
ಹೌದು ನೋಡ್ಲಿ, ಬಾ ಹೋಗುನ್ ಬಾ. ಏನು ಮಾಡಕತ್ತಿದ್ದೆ? ನನಗೂ ಬ್ಯಾಸರ ಆಗತ್ತಿತ್ತವ. ನಮ್ಮ ಅತ್ತಿ ಮಲ್ಕೊಂಡಿದ್ಲು, ಹಗರ್ಕ ಕದ ಮುಚ್ಕೊಂಡು ಬಂದ್ ನೋಡು. ಏನು ಮಾಡಕತ್ತಿ ಅಂತ ಕಮಲಕ್ಕನ ಮನೆ ಕಡೆ ಹೋಗ್ಬೇಕಂದೆ, ಆಕಿನೂ ಮಲ್ಕೊಂಡಿರ್ತಾಳ. ನೀನು ಎದ್ದಿ ಏನು ಅನ್ಕೊಂಡು ಬಂದ್ ನೋಡು. ಏನು ಮಾಡತ್ತಿದ್ದೆ?
ಇಲ್ವಾ ನಾನು ನಿನ್ನೆ ಮೈಕೈ ನೋವು ಭಾಳ ಆಗಿತ್ತಲ್ಲ, ಬ್ಯಾಸ್ರಾತು, ಅದ್ರ ಸಂಬಂಧ ಲೇಟ್ ಆಗಿದ್ನೆ. ಮತ್ತು ಹೊರಗೆ ಅದು ಎಲ್ಲ ಕಸ ಹುಡುಗಿ ರಂಗೋಲಿ ಹಾಕಿ ಮತ್ತು ಇವರು ಹೊಲಕ್ಕೆ ಹೋಗಿ ಬಂದರು. ಯಾಕೆ ಲೇಟ್ ಆಗಿದ್ದೀಯಲ್ಲ ಅಂತ ಬೈಯಾಕತ್ರ. ಅಡುಗೆ ಗಿಡಿಗೆ ಮಾಡ್ತೇನಿಲ್ಲ ಅಂದ್ರು. ಮತ್ತು ರೊಟ್ಟಿ ಮಾಡಿದೆ, ಅನ್ನ ಮಾಡಿದೆ, ಸಾರು ಮಾಡಿದೆ, ಒಂದಿಟ್ಟು ಪುಂಡಿ ಪಲ್ಯ ತಂದಿದ್ದೆ, ಮತ್ತು ಬೇಳೆಗಿಟ್ಟು ಮಾಡಿದೆ, ಮೆಣಸಿನ್ಕಾಯಿ ಹುರಿದಿಟ್ಟೆ. ಊಟ ಮಾಡಿ ಕುಂತಿದ್ದೆ, ನೀನು ಬಂದು ನೋಡು. ಬಾ ಉಣಾಕತ್ತಿ ಪುಂಡಿ ಪಲ್ಯ ರೊಟ್ಟಿ.
ಹ್ಞೂ, ನನಗೂ ಪುಂಡಿ ಪಲ್ಯ ಅಂದ್ರೆ ಭಾಳ ಇಷ್ಟವ ಯವ್ವ. ನನಗೂ ಹಚ್ಕೊಡು. ಹಾಂ, ಮನೆಗೆ ತೊಗೊಂಡು ಹೋಗ್ತೀನಿ, ಅಲ್ಲೇ ಉಣ್ತೀನಿ ಅಂತ. ಮತ್ತೆ ಇಲ್ಲಿ ಉಣ್ಕೋತ ಕೂತ್ ಯಾರು ನೋಡಿದ್ರ ಅಂದ್ರೆ ಅಯ್ಯ ಆಶಾ ಬಂದು ಇಲ್ಲಿ ಕುಂತು ಉಣಾತಾಳ ನೋಡು ಅಂತಾರ. ಬೇಡ, ಈಗ ಹೋಗೋತ್ನಾಗ ಹಚ್ಕೊಡು, ಉಣ್ ತೊಗೊಂಡು ಹೋಗ್ತೀನಿ ಅಂತ. ಇಲ್ಲೇ ಕುಂದ್ರಂಬ ಮಾತಾಡ್ಕೋತ. ಯಾಕಪ್ಪದಕ್ಕ ಈ ಕಡೆ ಹೊಂಟೀರಿ? ಎಲ್ಲಿಗೆ ಹೊಂಟಿದ್ರಿ?
ಹಂಗ ಹೊಂಟಿದ್ದೇವಿ ಸುಮ್ಮ. ನೀ ಏನು ಮಾಡಕತ್ತಿ, ನೀನು ಮಾತಾಡ್ಸ್ಕೊಂಡು ಹೋಗ್ಬೇಕಂತ ಹೇಳಿ ಹಿಂಗಾಸಿ ಹೊಂಟಿದ್ದೇವಿ. ಇಲ್ಲೇ ನಿಂತಿರಲ್ಲ, ಏನು ಮಾಡಕತ್ತಿ?
ಏನೂ ಇಲ್ಲವ, ಸುಮ್ಮ ಬ್ಯಾಸ್ರಾಗಿತ್ತು ಕುಂತಿದ್ದೆ, ಅದಕ್ಕೆ ಈಗ ಮಲ್ಕೋಬೇಕು, ಹೋಗ್ತೀನಿ ನೋಡು. ಆಕಿನೂ ಆಶಾ ಅವ್ರ ಮನೆಗೆ ಹೋಗ್ಕಳ.
ಹ್ಞೂ, ಇಲ್ಲಿ ಹೊಸ್ದಾಗಿ ಬಂದು ಬಂದು ದೊಡ್ಡ ದೊಡ್ಡ ಮಂದಿನ ಬುಟ್ಟಿಗೆ ಹಾಕೊಳ್ತಾರೆ ಬಿಡವ ಮಂದಿ. ನಾವು ಎಷ್ಟು ದಿನ ಆತು ಹೆಂಗದೇವಿ, ಹಾಂ ಹೊಸ್ಲಿ ಹೊರಗೆ ಕಾಲಿಟ್ರು ಆ ಕಡೆ ಈ ಕಡೆ ಗಂಡಸ್ರನ್ನ ಮಕ ನೋಡಂಗಿಲ್ಲ. ಈಗೀಗ ಹರಿದ ಮಳ್ಳಿಗತೆ ಇರ್ತಾರ. ಹಾಂ, ದೊಡ್ಡ ದೊಡ್ಡ ಮನೆತನ ಹುಡುಗರ್ನ ಬುಟ್ಟಿಗೆ ಹಾಕೊಂಡು ಏನು ಬೀದ್ಯಾಗ ನಿಂತು ಏನೋ ಅಂಜಿಕಿಲ್ಲಾರ್ದ ಮಾತಾಡ್ಕೊತಿಂದಿರ್ತಾರವ ಯವ. ಹೆಂಗ್ಸ್ರು ಈಗಿನ ಹೆಂಗ್ಸ್ರು ಹೆಂಗಾರ ಮನೆ ಬಿಟ್ಟಿರ್ತಾರ ಏನು ಹಂಗತೆ.
ಏಯ್, ಯಾರಿಗೆ ಅನ್ನಕತ್ತಿ ನೀನು? ಏನಿದ್ರು ನೇರವಾಗಿ ಹೇಳು, ಸುತ್ತು ಬಳಸಿ ಹೇಳಕ್ ಹೋಗ್ಬೇಡ. ಯಾರನ್ನ ಯಾರಿಗೆ ಬುಟ್ಟಿ ಹಾಕೊಂಡ್ರು? ಹಾ, ಯಾರು ಹೊಸ್ತಾಗಿ ಬಂದವ್ರು ನಾವಾದೇವಿ, ಯಾವಾಗ ಬುಟ್ಟಿಗೆ ಹಾಕೊಂಡ್ಲ? ಹಾ, ಬೊಗಳು ಸೀದಾ.
ಏನು ಗೊತ್ತಿಲ್ಲ ಗೊತ್ತಿಲ್ಲ, ಹರಿದ ಮಳ್ಳಿಗತೆ ಕೇಳಕ್ ಬಂದಿಯಲ್ಲ ನೀನ್ ನೆಟ್ಟು ಮಾತಾಡಿದಲ್ಲ, ಈಗ ಮಾತಾಡಿ ನೋಡೋಣ. ಹ್ಞೂ, ಅದಾಳಲ್ಲ ನಿಮ್ಮ ಕಮಲಕ್ಕನ ಮಗಳು, ಆ ಗೌಡ್ರ ಹುಡುಗನ ಬುಟ್ಟಿಗೆ ಹಾಕೊಂಡಾಳ, ನಮ್ಗೇನು ಗೊತ್ತಿಲ್ಲ ಅಂತ ತಿಳ್ಕೊಂಡೇನ? ಹಾಂ, ನೀನು ಹೇಳ್ತೀನಿ, ಎಲ್ಲ ಊರೆಲ್ಲ ಹೇಳ್ಕೊತಾ ಬರ್ತೀನಿ, ನೋಡ್ತಿರೋ ಇನ್ನೇನು.
ಹೌದನ? ಅಯ್ಯ, ನನಗೆ ಗೊತ್ತಿದ್ದಿಲ್ಲ ನೋಡು. ಏ, ಚಲೋ ಮಾಡಿದೆ ಹೇಳಿ. ನನಗೂ ಯಾರ ಹೆಂಗಾರ ಹೇಳಿದ ಎಲ್ಲರಿಗೂ ಗೊತ್ತಾದ್ರೆ ಸಾಕು, ಮದುವೆ ಮಾಡಿಸ್ಬೇಕು ಅನ್ಸಕತ್ತಿತ್ತು. ಖುಷಿ ಆತ್ ಬಿಡು ಅದನ್ನ ಹೇಳಿಗೆತೇನೆ. ಹೆಂಗೆ ಇದನ್ನ ಪ್ರಚಾರ ಆಕ ಆಗಂಗಿಲ್ಲಪ್ಪ ಅನ್ಕೊಂಡಿದ್ದೆ, ರೊಕ್ಕ ಕೊಡ್ಲಾರ್ದನ ನೀನೇ ಎಲ್ಲರಿಗೂ ಹೇಳಿ ಬರ್ತೀಯಲ್ಲ ಬಿಡು. ಗೊತ್ತಾತಂದ್ರೆ ನಮ್ಗೆ ಕೈಗೆ ಕೆಲಸ ಈಜಿ ಆಗತ್ತೆ ಮದುವೆ ಮಾಡ್ಸಕ್, ಹೌದಿಲ್ಲ?
ಅಯ್ಯ, ನಿನಗೇನು ಅನ್ಸಂಗೇ ಇಲ್ಲನ? ಹಾಂ, ಆ ಹುಡುಗನ ಬುಟ್ಟಿಗೆ ಹಾಕೊಂಡಾಳಲ್ಲ, ನಿನಗೇನೋ ನಾಚಿಕೆ ಮಾನ ಮರ್ಯಾದಿಲ್ಲನ? ಎಲ್ಲ ಮೂರ ಬಿಟ್ಟು ನಿಂತಿರಿ ಬಿಡು ನೀವು ಹೊಸ್ತಾಗಿ ಬಂದವರು.
ಏಯ್, ಅವ್ರಿಬ್ರು ಪ್ರೀತಿ ಮಾಡ್ತಾರ ನನಗೆ ಗೊತ್ತೈತಿ. ಏನ ಇಂದಲ್ಲ ನಾಳೆ ಅವ್ರಿಬ್ರು ಮದುವೆ ಆಗ್ತಾರ, ಮಂದಿ ತರ ನಾಯಿ ಪ್ರೀತಿ ಎಲ್ಲ ಅವ್ರದ್ದು. ಏನ ಅದನ್ನ ತಿಳ್ಕೊ. ನಿನ್ನ ಗಂಡ ನೀನ್ ಹಿಂಗ ಮನಿ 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 ಸುದ್ದಿ ಮಾತಾಡ್ಕೊಂತ ಆಕಿನ ಬೇಕಿನ ಚೂಡಿದಾರ ಹಾಕೊಂಡಾಕಿನ ಕರ್ಕೊಂಡು ಅಡ್ಡಾಡ್ತೀಯಲ್ಲ, ನಿಮ್ಗಿಬ್ರಿಗೆ ಏನಾರ ನಾಚಿಕೆ ಐತೆನ? ಹಾ, ಯಾವಾಗ ಹೇಳಿಲ್ಲ ನಿನಗೆ ಇವ್ರಿಬ್ರು ಮಾತಾಡ್ಕೊತ ನಿಂತಾರ ಅಂತ ಅನ್ನೋದು? ಹಾ, ಏ ಆಶಾ, ನೀನು ಕೆಟ್ಟ ಕೆಟ್ಟದಾಗ ಮಾತಾಡಕ್ ಹೋಗ್ಬೇಡ ನೋಡ. ಯಾವಾಗ ಹೇಳಿಲ್ಲ ಅಂತ ನಾನಾ ಹೇಳಿ ನೋಡು, ಏನ್ ಮಾಡ್ತಿ ಈಗ? ಏ ವಸ್ಸಿ, ನಿನ್ನ ಗಂಡ ಮೂರ್ ದಿನಕ್ಕೊಮ್ಮೆ ಮನಿ ಬರ್ತಾನ. ಎದಕ್ಕೆ ಬರ್ತಾನ ಮೂರ್ ದಿನಕ್ಕೊಮ್ಮೆ, ಎಲ್ಲಿ ಹೊಕ್ಕಾನ, ಏನ್ ಮಾಡ್ತಾನ ಅನ್ನೋದು ಏನಾರು ಗೊತ್ತೈತೆ ನಿನಗೆ? ಹಾ, ನಿನಗೆ ಒಂದ್ ಎರಡು ಮೂರು ಡ್ರೆಸ್ ತಗೊಂಬಂದು ಕೈಯಾಗ ಕೊಟ್ಬಿಟ್ರ ಅಂದ್ರೆ ಹಿ ಹಿರಿ ಹಿಗ್ಗಾಯಿ ಅಂದ್ ಹಾಕೊಂಡು ಹೂ ಮನಿ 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 ತಿರ್ಕೊಂತ ಅಡ್ಡಾಡ್ತೀನಿ. ನಾನಾ ಗ್ರೇಟು, ನಾನಾ ಶ್ರೀಮಂತರು, ನಾನಾ ಚಂದ, ನಾನಾ ಅಂದ ನಿನ್ನ ಮಕ ನೋಡ್ಕೊ. ಹಾ, ಅವ್ರು ಏನಾರು ಮಾತಾಡ್ಕೊತ ನಿಂತಿರ್ತಾರ, ಅದನ್ನ ಹಂಗ ತಿಳ್ಕೊ. ಅದನ್ನ ಸರಿ ಪ್ರೀತಿ ಮಾಡ್ತಾರಂತ ತಿಳ್ಕೊ. ಅದೇ ನಿಮ್ಗೆ ಹೊಟ್ಟಿರಿ ಹೋಗಿ ಹೇಳ್ತಿದ್ರು ಹೇಳೋರಿ ಅವ್ರ ಮನೆಗೆ. ಏ ತಂತಿ ಕೂದಲಕ್ಕೆ ನಿನ್ನ ಗಂಡ ಎಲ್ಲದ ನೀ ಸದ್ದ ಅನ್ನೋದು ತೋರಿಸ್ತೀನಿ ಬಾ. ಏನ ನಿನ್ನ ಹುಚ್ಚಿಗೆ ಅಂಡಿ, ನೀವು ಅದನ್ನ ಬಿಟ್ಟು ಬೇರೆ ಮಂದಿದ ನೋಡಕ್ ಹೋಗಿ ನಿನ್ನ ಮನ್ಯಾಗನ ಮೊದಲು ನಿನ್ನ ಗಂಗಾದ ದೊಡ್ಡದು ಒಂದು ಕತ್ತಿನ ಸತ್ತಿ ಬಿದ್ದೈತಿ. ಮಂದಿ ಗಂಗಾದ ನೊಣ ತೆಗಿಯಕ್ಕೆ ಯಾಕೆ ಓಡಾಡ್ತಿ? ಅದನ್ನ ನೋಡ್ಕೋ ಮೊದ್ಲು.
ನೋಡ್ರಿ, ಗೌರಿ ಮತ್ತು ಶಿವ್ ಇಬ್ರು ಪ್ರೀತಿ ಮಾಡೋದು ಈಗ ಒಬ್ಬೊಬ್ಬರಿಗೆ ವಿಷಯ ಗೊತ್ತಾಗತೈತಿ. ಈಗ ನೆಕ್ಸ್ಟ್ ಅವರ ಅಪ್ಪ ಅಮ್ಮಗೂ ಗೊತ್ತಾಗುತ್ತೆ, ಹೇಳೋರು ಭಾಳ ಜನ ಇರ್ತಾರೆ. ಇದರ ಮುಂದಿನ ಭಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರಗಳು.